ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ ನೋಡ್ರಿ. ಈ ರೈತ ಸಂಘ ಉತ್ಪತ್ತಿ ಮಾಡಿದವರು ನಂಜುಂಡಿ ಸ್ವಾಮಿ ಅವರು. ಎಂಬತ್ತ್ಮೂರರಾಗ ರೈತ ಸಂಘ ಸ್ಟಾರ್ಟ್ನ ಆದದ ಕರ್ನಾಟಕದಾಗ. ಈ ಫ್ಯಾಕ್ಟ್ರಿ ಮಾಲಕರು ಏನು ಮಾಡಿದಾರು, ರೈತರ ಕಣ್ಣೀರು ಒರೆಸೋದಾಗದ ಮಾಡ್ಯಾರ ಕರೆ, ಒಳ್ಳೇದು ಮಾಡುವುದು ಮಾಡಿಲ್ಲ. ಅದಕ್ಕೆ ಏನೈತಿ, ರೈತರು ದಯಮಾಡಿ ನಿಮಗೆ ಕೈ ಮುಗಿತೇವು, ಒಂದವಾಗಿದ್ದೀರಿ ಅಂದ್ರೆ ಯಾವ ಸರ್ಕಾರ ನಡೆಯೋದಿಲ್ಲ, ಯಾವ ಗೌರ್ಮೆಂಟ್ ಎಮ್ ಎಲ್ ಎಗಳು ನಡೆಯೋದಿಲ್ಲ. ನಾವು ಹಿಂದಾದ್ರೂ ಹೋರಾಟ ಮಾಡಿದೆವು, ಮೈಬಣ್ಣ ನಾವು ಎಲ್ಲರೂ ಎಲ್ಲಿ ಇಲ್ಲಿಂದ ಹಿಡಿದು ಬೆಂಗಳೂರು ತನಕ ಎಷ್ಟ ಮಾಡಿ ಬಂದಿದ್ದೇವೆ ನಾವು. ಆದ್ರೆ ಆ ಟೈಮ್ನಾಗ ನಮಗೆ ಏನು ಬೇಡಿಕೆ ಇತ್ತು ನಾವೆಲ್ಲ ಸಿದ್ಧಾಂತ ಮಾಡ್ಕೊಂಡೇವು. ಹಂಗೆ ಏನು ಈಗೇನು ಕೂಡಿದಿರಲ್ಲ, ಇದು ಗಚ್ಚು ಉಳಿಲಿಲ್ಲ ಅಂತ ನಾವು ದಯಮಾಡಿ ನಿಮಗಲ್ಲಿ ಕೈ ಮುಗಿದು ಕೇಳ್ಕೊತಾನ. ಇದೇ ಪ್ರಕಾರ ಏನೈತಿ, ಕರ್ನಾಟಕ ರಾಜ್ಯದಾಗ ರೈತ ಸಂಘದಾರ ಸ್ಟ್ಯಾಂಡ್ ಆಗ್ತಂದ್ರೆ ಯಾವ ಸರ್ಕಾರವೂ ನಡೆಯೋಕೆ ಸಾಧ್ಯ ಇಲ್ಲ. ಇದು ಅಷ್ಟು ಮಾಡಿ ನೀವು ದಯಮಾಡಿ ಗಚ್ಚಿ ಉಳಿಸ್ರಿ ಅಂತ ನಾ ಕೈ ಮುಗಿದು ಎರಡು ಮಾತು ಮುಗಿಸ್ತೀನಿ.